ಹಾಯ್ ಡಾರ್ಲಿಂಗ್ಸ್, ನಮಸ್ಕಾರ. ಇವತ್ತು C S K versus R C B match count down start ಆಗಿದೆ. ಸೊ ಅದಕ್ಕೂ ಮುಂಚೆ ನಮ್ಮ ಪ್ಲೇಯರ್ಸ್ಗಳು ನೆನ್ನೆ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಈ ಒಂದು ಎಪಿಕ್ ಎನ್ಕೌಂಟರ್ ಬಗ್ಗೆ ಮಾತನಾಡಿದ್ದಾರೆ. ಸೊ ಯಾರ್ಯಾರು ಏನೇನಂದ್ರು ಸಿಂಪಲ್ ಆಗಿ ಕನ್ನಡದಲ್ಲಿ ತಿಳಿಸ್ತಾ ಹೋಗ್ತೀವಿ. ಸೊ ಮೊದಲಿಗೆ ನಮ್ಮ ಡಿ ಕೆ ಅವ್ರು ಮಾತನಾಡಿದ್ರು. ಇದ್ಯಾಕೆ ಸ್ಪೆಷಲ್ ಈ ಮ್ಯಾಚು ಅಂತಂದ್ರೆ, ಎರಡು ಬಿಗ್ ಟೀಮ್ಸ್, ಅದರಲ್ಲಿ ಎರಡು ಬಿಗ್ ಐಕಾನ್ಸ್ ಆಡ್ತಿದ್ದಾರೆ. ಅದು ಕೂಡ ಸೀಸನ್ ಒನ್ ಇಂದ, ಕಳೆದ ಹದಿನೆಂಟು ಸೀಸನ್ ಇಂದ ಇಬ್ರು ದೊಡ್ಡ ಸೂಪರ್ ಸ್ಟಾರ್ಸ್ ಆಡ್ತಿದ್ದಾರೆ, ಅದು ಕೊಹ್ಲಿ ಮತ್ತೆ ಧೋನಿ. ಅದಕ್ಕೋಸ್ಕರ ಈ C S K versus R C B match very special, ಇಷ್ಟು ಹೈಪ್ ಕ್ರಿಯೇಟ್ ಆಗಿದ್ದು ಅಂತ ಡಿ ಕೆ ಹೇಳಿದ್ರು. ಜೊತೆಗೆ ಟಿವಿಗೆ, ಫ್ಯಾನ್ಸ್ಗೆ ಇದೊಂದು ಜಿದ್ದಾಜಿದ್ದಿ ಎದುರಾಳಿ ಮ್ಯಾಚ್ ಅಂತ ಅನ್ಸ್ಬೋದು. ಬಟ್ ನಮ್ಗೆ ಆಸ್ ಪ್ಲೇಯರ್ಸ್, ಕೋಚ್, ಏನೋ ಸ್ಟಾಫ್ಗಳಿಗೆ ಪ್ರತಿಯೊಂದು ನೆಕ್ಸ್ಟ್ ಮ್ಯಾಚ್ ತರ ನಾವು ನಾರ್ಮಲಿ ಪ್ರಿಪೇರ್ ಆಗ್ತೀವಿ. ಅಂದ್ರೆ ಇದೇನು ವಿಶೇಷವಾಗಿ ಇದಕ್ಕೆ ಪ್ರಿಪೇರ್ ಅಂತಲ್ಲ. ಯಾವ್ಯಾವ ಟೀಮಿಗೆ ಏನೇನು ಪ್ಲಾನ್ಗಳಿದೆ ಅದನ್ನ ನಾವು ಎಕ್ಸಿಕ್ಯೂಟ್ ಮಾಡ್ತೀವಿ. ಆ ಒಂದು ಫೋಕಸ್ ಇರುತ್ತೆ ನಮಗೆ. ಸೊ ಜಸ್ಟ್ ನಮ್ಮ ಸ್ಟ್ರಾಟಜಿ ಮೇಲೆ ಫೋಕಸ್ ಮಾಡ್ತೀವಿ. ಈ ಹೈಪು C S K versus R C B ಏನೋ ಸ್ಪೆಷಲ್ ಇದು ಅಂತ ನಾವು ಟ್ರೀಟ್ ಮಾಡಲ್ಲ. ಆ ಟೀಮ್ಗೆ ಏನೇನು ನಾವು ಪ್ಲಾನ್ ಮಾಡಿದೀವಿ ಅದನ್ನ ಎಕ್ಸಿಕ್ಯೂಟ್ ಮಾಡುವಂತ ಪ್ರಯತ್ನ ಪಡ್ತೀವಿ ಅಂತ. ಸೊ ಅದಾದ್ಮೇಲೆ ಹೇಜಲ್ವುಡ್ ಮಾತನಾಡಿದ್ರು. ಚೆನ್ನೈ ಬೆಂಗಳೂರು ಮ್ಯಾಚ್ ಯಾಕೆ ಸ್ಪೆಷಲ್ ಅಂತ ಅಂದ್ರೆ, ನಾನು ಎರಡೂ ಟೀಮ್ಗೂ ಕೂಡ ಆಡಿದ್ದೀನಿ. ಎರಡೂ ಟೀಮಲ್ಲೂ ಸ್ಪೆಷಲ್ ಅಂತಂದ್ರೆ ಫ್ಯಾನ್ಸ್ ಫ್ಯಾನ್ಸ್ ಕೊಡುವಂತ ಉತ್ತೇಜನ, ಅವರ ಪ್ರೋತ್ಸಾಹ. ಅದರಲ್ಲೂ ಚಿನ್ನಸ್ವಾಮಿಲಂತೂ ಬೇರೆ ಲೆವೆಲ್ ಇರುತ್ತೆ. ಚೆಪಾಕ್ ಬಂದಾಗ್ಲೂ ಕೂಡ ನಾವು ಆ ವೈಬ್ರೇಷನ್ ಅನ್ನ ಕಾಣ್ಬೋದು ಅಂತ ಹೇಜಲ್ವುಡ್ ಹೇಳಿದ್ರು. ಇನ್ನು ನಮ್ಮ ಕರ್ನಾಟಕದ ಹುಡುಗ ಡಿ ಡಿ ಪಿ ದೇವದತ್ ಪಡಿಕಲ್ ಕೂಡ ಮಾತನಾಡಿದ್ರು. ಇದು ವೆರಿ ಸ್ಪೆಷಲ್ ಮ್ಯಾಚ್. ಯಾವಾಗ್ಲೂ ಕೂಡ R C B C S K match ಆಗುತ್ತೆ ಅಂತಂದಾಗ, ನಾನು ಕ್ರಿಕೆಟ್ ಆಡೋಕ್ ಮುಂಚೆನೆ, ಅಂದ್ರೆ ಏನು ಬಾಲ್ಯದಲ್ಲೇ ಕೂಡ ನಾನು ಪ್ರತಿ ಮ್ಯಾಚ್ ಅನ್ನು ಕೂಡ ಮಿಸ್ ಮಾಡದೆ ನೋಡಿದ್ದೀನಿ. ಜೊತೆಗೆ ಒನ್ಸ್ ನಾನು I P L ಆಡೋಕ್ ಶುರು ಮಾಡಿದ್ಮೇಲೆ ಆರ್ ಸಿ ಬಿ ಆಡುವಾಗಂತೂ ಸ್ಪೆಷಲ್ ಫೀಲ್ ಬಿಡಿ. ಆದ್ರೆ ನಾನು ಬೇರೆ ಟೀಮ್ ಅಲ್ಲಿ ಆಡ್ಬೇಕಾದ್ರೂ ಕೂಡ, ರಾಜಸ್ಥಾನ್ ರಾಯಲ್ಸ್ ಆಡ್ಬೇಕಾದ್ರೂ ಕೂಡ ನಾನು R C B C S K match ಅನ್ನ ಮಿಸ್ ಮಾಡದೆ ವೆಯ್ಟ್ ಮಾಡಿ ನೋಡ್ತಾ ಇದ್ದೆ. ಯಾಕಂದ್ರೆ ಎರಡೂ ಟೀಮಲ್ಲೂ ಹೈ ಕ್ವಾಲಿಟಿ ಪ್ಲೇಯರ್ಸ್ ಇದ್ದಾರೆ. ಬೋತ್ ಸೈಡ್ ಗೇಮ್ ಒಂದು ಇಂಟೆನ್ಸಿಟಿ ಇರುತ್ತೆ, ಇಂಟೆನ್ಸ್ ಆಗಿರುತ್ತೆ ಮ್ಯಾಚ್, ಅದಕ್ಕೆ ಅಂತ. ಸೊ ಅದಾದ್ಮೇಲೆ ನಮ್ಮ ಕೋಚ್ ಆಂಡಿ ಫ್ಲವರ್ ಮಾತನಾಡಿದ್ದಾರೆ. ನಾನು ಲಾಸ್ಟ್ ಟೈಮ್ ನಾವು ಬೆಂಗಳೂರಲ್ಲಿ ಮುಖಾಮುಖಿ ಆದಾಗ ಆ ಕೊನೆಯ ಓವರ್ ಯಶ್ ದಯಾಳ್ ಮಾಡಿದಂತ ಅದ್ಭುತ ಸ್ಪೆಲ್ ಈಗಲೂ ಕೂಡ ನನ್ನ ಕಣ್ಮುಂದೆ ಇದೆ. ಧೋನಿನ ಔಟ್ ಮಾಡಿದಂತ ರೀತಿ, ಒಂದು ಸಿಕ್ಸ್ ಸೀದಾ ಹೊರಗಡೆ ಹೋಯ್ತು. ಸೊ ಅದಾದ್ಮೇಲೆ ಧೋನಿ ಔಟ್ ಆಗಿದ್ದು ಅದಿನ್ನೂ ಕೂಡ ನನ್ನ ಕಣ್ಮುಂದೆ ಇದೆ. ಜೊತೆಗೆ ಸ್ವಪ್ನಿಲ್ ಹಿಡಿದಂತ ಕ್ಯಾಚ್ ವೆರಿ ವೆರಿ ಸ್ಪೆಷಲ್ ಅಂತ ಆಂಡಿ ಫ್ಲವರ್ ಹೊಗಳಿದ್ದಾರೆ. ಏನೋ ಕೊನೆಯದಾಗಿ ಯಶ್ ದಯಾಳ್ ಮಾತನಾಡಿದ್ದಾರೆ. ಆ ಕೊನೆ ಈ ಸಿಕ್ಸ್ ಹೋದ್ಮೇಲೆ, ಹೊರಗಡೆ ಹೋದ್ಮೇಲೆ ಧೋನಿ ಸ್ಟ್ರೈಕಲ್ಲಿ ಇದ್ರು. ಆಗ ಕೊಹ್ಲಿ ಬಂದು ನನ್ನ ಹತ್ರ ಒಂದು ಸಜೆಷನ್ ಕೊಟ್ಟರು. ಏನಂತಂದ್ರೆ, ನೀನೀಗ ಧೋನಿಗೆ ಸ್ಟ್ರೈಟ್ ಅವೇ ಫಾಸ್ಟ್ ಬಾಲ್ ಹಾಕಿದ್ರೆ, ಟಾಸ್ ಮಾಡಿದ್ರೆ ಅಥವಾ ಏನಾದ್ರೂ ಪಿಚ್ ಕೊಟ್ರೆ, ಲೆಂತ್ ಕೊಟ್ರೆ ಹೊಡಿತಾರೆ. ಸೊ ನೀನು ಸ್ಲೋವರ್ನ ಸ್ವಲ್ಪ ಮಿಕ್ಸಪ್ ಮಾಡು, ಕನ್ಫ್ಯೂಸ್ ಮಾಡು, ಹಾಗಾಗಿ ಧೋನಿ ಕ್ಯಾಚ್ ಏನಾದ್ರೂ ಕೊಡ್ಬೋದು ಅಂತ. ಸೊ ಅದು ನನಗೆ ತುಂಬಾ ಹೆಲ್ಪ್ ಆಯಿತು. ನಾನು ಆನ್ ಟಾರ್ಗೆಟ್ ಸ್ವಲ್ಪ ಸ್ಲೋ ಮಿಕ್ಸಪ್ ಮಾಡಿ, ವೇರಿಯೇಷನ್ ಮಾಡಿ ಹಾಕಿದೆ, ವಿಕೆಟ್ ಬಂತು. ಸೊ ಕೊಹ್ಲಿ ಸಜೆಷನ್ ನನಗೆ ಬಹಳ ಆ, ಒಂದು ವರ್ಕೌಟ್ ಆಯಿತು ಅಂತ. ಜೊತೆಗೆ ನಾನು ಸ್ಕೋರ್ ಬೋರ್ಡ್ನ ನೋಡ್ತಾ ಇದ್ದೆ, ಕಮ್ಮಿ ಆಗ್ತಿದೆ ಡಿಫರೆನ್ಸ್, ಎಲ್ಲಿ ಮ್ಯಾಚ್ ಕೈತಪ್ಪು ಹೋಗುತ್ತೋ ಅನ್ನೋ ಭಯ ಇತ್ತು. ಬಟ್ ಆರ್ ಸಿ ಬಿನ ಎಲಿಮಿನೇಟರ್ ಅಂದ್ರೆ ಇದು ಪ್ಲೇ ಆಫ್ಗೆ ಕಳಿಸ್ಲೇಬೇಕು ಅನ್ನೋ ಒಂದು ದೃಢವಾದಂತಹ ಛಲ ನನ್ನಲ್ಲಿತ್ತು ಅಂತ ಯಶ್ ದಯಾಳ್ ಹೇಳಿದ್ದಾರೆ. ಸೊ ಇದು ಈ ಮ್ಯಾಚ್ಗೂ ಮುನ್ನ ಮಾತನಾಡಿರೋದು ನಮ್ಮ ಪ್ಲೇಯರ್ಸ್ಗಳು. ಸೊ ಕೊನೆಯದಾಗಿ ಎಲ್ಲರೂ ಕೂಡ ಎಕ್ಸೈಟೆಡ್ ಆಗಿದ್ದಾರೆ.
ಕೃಣಾಲ್ ಪಾಂಡ್ಯ ಕೂಡ ಮಾತನಾಡಿದ್ರು. ಬನ್ನಿ ಫ್ಯಾನ್ಸ್, ಎಂಜಾಯ್ ಮಾಡಿ ಮ್ಯಾಚ್ ಅನ್ನ. ಒಂದು ಒಳ್ಳೆ ಬ್ರ್ಯಾಂಡ್ ಆಫ್ ಕ್ರಿಕೆಟ್ನ ಎರಡೂ ಟೀಮ್ಗಳು ಕೂಡ ಆಡ್ತವೆ. ನಾನು ಈ ಸಲ ಆರ್ ಸಿ ಬಿ ಪರವಾಗಿ ಆಡ್ತಾ ಸಿ ಎಸ್ ಕೆ ವಿರುದ್ಧ ಆಡೋಕೆ ಹೆಮ್ಮೆ ಪಡ್ತೀನಿ. ನನ್ನ ಜವಾಬ್ದಾರಿ ಇದೆ ಆರ್ ಸಿ ಬಿನ ಗೆಲ್ಸೋದಕ್ಕೆ, ಅದನ್ನ ನಾನು ನಿಭಾಯಿಸ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ಫ್ಯಾನ್ಸ್ಗೆ. ಸೊ ನೀವೆಲ್ಲರೂ ಕೂಡ ರೆಡಿ ತಾನೆ ಇವತ್ತಿನ ಮ್ಯಾಚ್ಗೆ? ಚಿಲ್ಲಾಗಿ ಮ್ಯಾಚ್ ನೋಡೋಣ. ಆರ್ ಸಿ ಬಿ ಏನು ಕಂಟಿನ್ಯೂಸ್ ಸೋತ್ಕೊಂಡ್ ಬಂದಿದೆ ಅಲ್ಲಿ ಎರಡ್ ಸಾವಿರದ ಎಂಟರಿಂದ, ಅದನ್ನ ಇವತ್ತು ಬ್ರೇಕ್ ಮಾಡುತ್ತೆ ಅನ್ನೋ ವಿಶ್ವಾಸ ಇದೆ. ಏನಂತೀರಾ? ನಮಸ್ಕಾರ.